ಇಷ್ಟು ದಿನ ಸಿನಿಮಾಗಳು ಎಂಟರ್ಟೈನ್ಮೆಂಟ್ ಮಾಡಿದ್ದಾರೆ ಅನ್ಸ್ತು. ಬಟ್ ಈ ಸಿನಿಮಾನ ನಮ್ಮ ಸ್ಟೋರಿನೇ ಅನ್ಸ್ಬಿಡುತ್ತೆ ಬ್ರದರ್. ಒಂದ್ಸಲ ನೋಡಿದಾಗ ನಮ್ಮ ಸ್ಟೋರಿ, ನಮ್ಮ ಫ್ರೆಂಡ್ ಸ್ಟೋರಿ ಅನ್ಸ್ಬಿಡುತ್ತೆ. ಈ ಸಿನಿಮಾದಲ್ಲಿ ಎರಡು ಈ ಪ್ರಪಂಚದಲ್ಲಿರೋ ನಿಜ ವಿಷಯಗಳನ್ನ ತಿಳಿಸವ್ರೆ. ಒಂದು, ಯಾವ್ಯಾವ ತಂದೆ ತಾಯಿ ಮಾತನ್ನ ಕೇಳಲ್ಲ, ಅವ್ರ ಲೈಫಲ್ಲಿ ಉದ್ಧಾರ ಆಗಲ್ಲ. ಇನ್ನೊಂದು, ಹುಡುಗಿರ್ ಚಟ ಇರೋನು, ಎಣ್ಣೆ ಚಟ ಇರೋನು, ಸಿಗರೇಟ್ ಚಟ ಇರೋನು ಯಾವತ್ತೂ ಲೈಫಲ್ಲಿ ಉದ್ಧಾರ ಆಗಲ್ಲ ಅನ್ನೋದನ್ನ ಚೆನ್ನಾಗಿ ತೋರ್ಸವ್ರೆ. ಇನ್ನೊಂದು ಏನಪ್ಪ ಅನ್ಸುತ್ತೆ, ಈ ಪ್ರಪಂಚದಲ್ಲಿ ಚೆನ್ನಾಗಿರೋ ಹುಡುಗಿರೆಲ್ಲ ಬೀಳೋದೇ ಚಪ್ಪರ್ಗಳಿಗೆ ಗುರು. ಅದನ್ನ ಮಾತ್ರ ಈ ಮೂವಿಲಿ ಸಖತ್ ತೋರ್ಸರ್. ಈ ಜನರೇಷನ್ ಪ್ರತಿಯೊಬ್ರು ನೋಡ್ಬೇಕಾದಂತ ಮೂವಿ ಇದು, ಆಯ್ತಾ? ಯಾರ್ದೋ ದುಡ್ಡು, ಎಲ್ಲಮ್ಮನ್ ಜಾತ್ರೆ, ತಂದೆ ತಾಯಿ ದುಡ್ಡು ತಂದ್ಕೊಡ್ತಾರೆ, ತಿನ್ಬಿಟ್ಟು ಯಾವಳನ್ನ ಲವ್ ಮಾಡೋದು, ಬಿಟ್ಟಿ ಶೋಕಿ ಮಾಡೋರು, ಇಂಥವ್ರಿಗೆ ಮೂವಿ. ದಯವಿಟ್ಟು ಯಾರೆಲ್ಲ ಲವ್ ಮಾಡ್ತಾವ್ರೆ ಇವಾಗ ಹುಡುಗ ಹುಡುಗಿರು, ಈ ಮೂವಿನ ನೋಡಿ ಒಂದೇ ಒಂದ್ಸಲ. ರಾಜರತ್ನಾಕರ ಇದು ಹೊಸಬ್ರದ್ದು ಮೂವಿ ಅನ್ಸ್ಬೋದು, ಬಟ್ ಇದರಲ್ಲಿ ನಮ್ಮ ಲೈಫ್ ಸ್ಟೋರಿ ಇದೆ ಗುರು, ಆಯ್ತಾ? ನಮ್ಮ ಲೈಫ್ ಸ್ಟೋರಿ ಇದೆ. ಪ್ರತಿಯೊಬ್ರು ಹುಡುಗರು ಪ್ರತಿ ಫ್ರೆಂಡ್ ಸರ್ಕಲ್ ಅಲ್ಲೂ ಇದ್ದೇ ಇರುತ್ತೆ ಈ ಸ್ಟೋರಿ. ಪ್ರತಿ ಫ್ರೆಂಡ್ ಸರ್ಕಲ್ ಅಲ್ಲೂ ಈ ಸ್ಟೋರಿ ಇದ್ದೇ ಇರುತ್ತೆ, ಎಲ್ಲೂ ಇಲ್ಲ ಅಂತ ಹೇಳಕ್ ಸಾಧ್ಯನೇ ಇಲ್ಲ ಗುರು. ಇಲ್ಲಿ ನೋಡಿ, ಇವನೇ ಬೆಸ್ಟ್ ಎಕ್ಸಾಂಪಲ್ ನಮ್ಮ ಹುಡ್ಗನೇ. ಬರೀಲಿ ಇಲ್ಲಿ ನೋಡಿ, ಇವನೇ ಬೆಸ್ಟ್ ಎಕ್ಸಾಂಪಲ್ ನಮ್ಮ ಹುಡ್ಗ ಗುರು. ಇವನು ಫ್ಯಾಮಿಲಿ ಮಾತ್ ಕೇಳಲಿಲ್ಲ, ಹುಡ್ಗಿನ ಲವ್ ಮಾಡ್ದ, ಹುಡ್ಗಿ ಇವಾಗ ಬಿಟ್ಟೋದ್ಲು, ಏನು ಮಾಡಕ್ಕಾಗಲ್ಲ. ಫ್ಯಾಮಿಲಿ ಮಾತ್ ಕೇಳಿ ಉದ್ಧಾರ ಆದ್ರೆ ಉದ್ಧಾರ ಆದಂಗೆ ಲೆಕ್ಕ. ಅದನ್ನ ಬಿಟ್ಟು ಹುಡುಗಿಯಿಂದ ಹೋಗ್ತೀನಿ ಅದ್ ಮಾಡ್ ಗುರು. ಈ ಏರಿಯಾಗಳಲ್ಲಿ ಇರ್ತಾರೆ ಹುಡುಗರು, ನಾನ್ ರೌಡಿ ಶೀಟರ್ ಆಗ್ಬೇಕು, ನಾನ್ ಮೆರಿಬೇಕು, ನಾನು ಈ ಗ್ಯಾಂಗಿಗೆ ಲೀಡರ್ ಆಗ್ಬೇಕು ಅಂತ. ಅಂತವ್ರು ಬಂದು ಫಸ್ಟ್ ಈ ಸಿನಿಮಾನ ನೋಡ್ಬೇಕು ಬ್ರದರ್. ನಾನು ಇದು ಯಾವ್ದೋ ಹೊಸ ಪ್ರಮೋಷನ್ ಅಂತೂ ಮಾಡ್ತಾ ಇಲ್ಲ ಈ ಮೂವಿನ, ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ. ಇದು ನಮ್ ಸ್ಟೋರಿ ಗುರು. ನಾವು ಒಂದಾನೊಂದ್ ಕಾಲದಲ್ಲಿ ಇದೇ ತರ ಚಪ್ಪರ್ಗಳ ತರ ಆಟ ಆಡ್ತಾ ಇದ್ದೋ. ಆದ್ರೆ ಈ ಮೂವಿ ನೋಡಿದ್ಮೇಲೆ ಅನ್ಸ್ತು ತಂದೆ ತಾಯಿ ಬೆಲೆ ಏನು, ತಂದೆ ತಾಯಿ ಕಷ್ಟ ಏನು. ಯಾಕಂದ್ರೆ ತಂದೆ ತಾಯಿಗಳು ಕಷ್ಟಪಟ್ಟು ದುಡ್ದಿರ್ತಾರೆ ಗುರು, ತಕೊಂಡೋಗಿ ದುಡ್ಡು ಖರ್ಚು ಮಾಡೋದು ಆರಾಮಾಗಿ ಮಾಡ್ಬಿಡ್ಬೋದು. ನಾನು ಹೇಳಲ್ವಾ ಎಲ್ರಿಗೂ, ನಾನು ಒಂದ್ ಮಾತು ಹೇಳ್ತೀನಿ ಹುಡುಗರಿಗೆ, ನಮ್ಮ ಹತ್ರ ದುಡ್ಡಿದ್ದಾಗ, ಆ ಜೇಬಲ್ ದುಡ್ಡಿದ್ದಾಗ 1000 ಆಟಗಳನ್ನ ಆಡ್ಸುತ್ತೆ ಅದು. ಬಟ್ ದುಡ್ಡು ಖಾಲಿ ಆದಾಗ ಅದೇ 1000 ಪಾಠಗಳನ್ನ ಕಲ್ಸುತ್ತೆ ಗುರು. ಇವರು ಬೆಸ್ಟ್ ಎಕ್ಸಾಂಪಲ್ ಇವನು. ನೀನ್ ಮಾತಾಡು ಮಗ, ಈ ಮೂವಿ ತೋರ್ಸಿದೀನಿ ನಿಜವಾಗ್ಲೂ.
ಅದು ನಾವು ಇಷ್ಟು ಸಿನಿಮಾಗಳು ಮಾಡಿದ್ವಿ, ಇಷ್ಟು ಸಿನಿಮಾ ಪ್ರಮೋಟ್ ಮಾಡಿದ್ವಿ, ನೀನು ರಿವ್ಯೂ ಕೊಟ್ಟಿದ್ದೀಯ.
ಹೌದೌದು
ಬಟ್ ಇವತ್ತು ರಿವ್ಯೂ ಕೊಡೋಕೆ ಯಾಕೆ ಕಾರಣ? ನೀನು ಕೊಡಲ್ಲ ಅಂದ್ರೆ ಮೊದಲು, ಇವಾಗ ಕೊಡ್ತೀನಿ ಅಂತ.
ಹೌದು ಬ್ರದರ್, ನಾನು ತುಂಬಾ ದಿನ ಆಯ್ತು ರಿವ್ಯೂಗಳನ್ನ ಕೊಟ್ಟು ಯಾವ್ದೋ ಮೂವಿ ಕೊಡ್ತಾ ಇರ್ಲಿಲ್ಲ. ಬಟ್ ಈ ಮೂವಿ ಕೊಡ್ಬೇಕನ್ಸುತ್ತೆ. ಬಟ್ ರಿಯಾಲಿಟಿ ಇದೆ ಬ್ರೋ ಇದ್ರಲ್ಲಿ. ಒಂದ್ 4-5 ವರ್ಷದ ಹಿಂದೆ ಹೋದ್ರೆ ಇದು ನಂದೇ ಸ್ಟೋರಿ ಆಕ್ಚುಲಿ. ನಾವು ಯಾವ್ದೋ ಹುಡುಗಿಯಿಂದ ಬಿದ್ದು, ಫ್ರೆಂಡ್ಸ್ ಇಂದ ಬಿದ್ದು, ಮನೇಲಿ ಹೇಳ್ತಾರೆ ಆಕ್ಚುಲಿ ನೋಡಿ ಮಾಡಿ ಫ್ರೆಂಡ್ಶಿಪ್ ಮಾಡ್ರಪ್ಪ ಅಂತ. ಯಾಕೆ ಹೇಳ್ತಾರೆ ಅನ್ನೋದನ್ನ ಈ ಮೂವಿಲಿ ಬಂದ್ ನೋಡಿ ಗೊತ್ತಾಗ್ಬಿಡುತ್ತೆ. ಅರ್ಥ ಆಯ್ತಾ? ನಾನು ಈ ಮೂವಿನ ದೇವ್ರಾಣೆ, ನನ್ನ ಮದರ್ ಪ್ರಾಮಿಸ್ ಹೇಳ್ತಾ ಇದೀನಿ, ಇದನ್ನ ನಾನು ಪ್ರಮೋಷನ್ ಮಾಡ್ತಾ ಇಲ್ಲಪ್ಪ ರಾಜರತ್ನಾಕರ ಅನ್ನೋ ಮೂವಿನ. ಇದು ನಮ್ಮ ಸ್ಟೋರಿ, ಪ್ರತಿಯೊಬ್ರು ಯಂಗ್ಸ್ಟರ್ಗಳು ನೋಡ್ಬೇಕಾಗಿರೋಂಥ ವಿಷಯ ಇದು. ಆಮೇಲೆ ತಂದೆ ತಾಯಿಗಳು, ಆಯ್ತಾ, ತಂದೆ ತಾಯಿಗಳಿಗೆ ಹೇಳ್ತೀನಿ, ನೀವು 100 ರೂಪಾಯಿ 200 ರೂಪಾಯಿ ಎಲ್ಲೋ ಕಳೀತೀರ, ದಯವಿಟ್ಟು ನಿಮ್ ಮಕ್ಕಳನ್ನ ಕರ್ಕೊಬಂದು ಈ ಮೂವಿನ ತೋರಿಸಿ. ಯಾಕಂದ್ರೆ ನಿಮ್ ಮಕ್ಕಳು ಮುಂದೆ ಹಾಳಾಗ್ಬಾರ್ದು ಗುರು. ಹುಡುಗ ಆಗ್ಲಿ ಹುಡುಗಿ ಆಗ್ಲಿ, ಇವಾಗ ಎಲ್ಲ ಫ್ರೆಂಡ್ಸ್ ಎಲ್ಲ ಒಳ್ಳೆಯವರೇ ಇರ್ತಾರೆ, ನನ್ ಮಗ ಒಳ್ಳೆಯವ್ರ ಜೊತೆ ಸೇರ್ತಾನೆ ಅಂತ ಅನ್ಕೊಂಡಿರ್ತಾರೆ. ಬಟ್ ಹೊರಗಡೆ ಹೋಗಿ ಏನ್ ಮಾಡ್ತಾರೆ ಅನ್ನೋದು ಯಾರಿಗೂ ಗೊತ್ತಿರಲ್ಲ. ದಯವಿಟ್ಟು.
ಚಿರಸುಮಾ ಮಂಜುನಾಥ್ ದೊಡಮನಿ ಅಭಿನಯಿಸಿರುವ ಚಿತ್ರ ರಾಜರತ್ನಾಕರ ಜೂನ್ 27 ರಂದು ಬಿಡುಗಡೆಯಾಗುತ್ತಿದೆ.
ನಮ್ಮ ಸಿನಿಮಾ ರಾಜರತ್ನಾಕರ ಅಂತ ಸಿನಿಮಾ ಹೆಸರು. ಇದು ಇದೇ ತಿಂಗಳು 27ನೇ ತಾರೀಕು ಬಿಡುಗಡೆ ಆಗುತ್ತೆ.
ಇದೀಗಾಗಲೇ ಕೆಲವು ಪ್ರೇಕ್ಷಕರು ಸಿನಿಮಾ ನೋಡಿ ತಮ್ಮ ಹೃದಯ ಸ್ಪರ್ಶಿಸುವ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ.
ಬಟ್ 27ನೇ ತಾರೀಕು ಕರ್ನಾಟಕಕ್ಕೆ ಬಿಡುಗಡೆ ಆದ್ರೆ ಒರಿಜಿನಲ್ ರಿಲೀಸ್ ಇವತ್ತೇ.
ಖಂಡಿತವಾಗಿಯೂ ಈ ಸಿನಿಮಾ ನಿಮ್ಮನ್ನು ತಟ್ಟದೇ ಇರಲ್ಲ. ಈ ಸಿನಿಮಾ ಹಲವಾರು ಯುವಕರ ಜೀವನದ ದಿಕ್ಕು ಬದಲಾಯಿಸಬಲ್ಲದು. ನೀವು ಚಿತ್ರವನ್ನು ದಯವಿಟ್ಟು ನಿಮ್ಮ ಕುಟುಂಬ, ಸ್ನೇಹಿತರ ಜೊತೆ ಭೇಟಿಯಾಗಿ ಚಿತ್ರವನ್ನಿಂಡಿ. ನಿಮ್ಮ ಪ್ರೀತಿಯ ಮಾತುಗಳು, ಪ್ರಚಾರ ನಮ್ಮಂತಹ ಹೊಸ ಪ್ರತಿಭೆಗಳಿಗೆ ಪ್ರೇರಣೆ. ನಿಮ್ಮ ಬೆಂಬಲದಿಂದಲೇ ನಮ್ಮ ಹಾದಿ ಬೆಳಗುತ್ತದೆ. ಹೊಸ ಪ್ರತಿಭೆಗಳಿಗೆ ಸ್ಪಂದಿಸಿ ಎಂದು ಚಿರಸುಮಾ ಮಂಜುನಾಥ್ ದೊಡಮನಿ ತಿಳಿಸಿದರು. ಸನಾ ಸುದ್ದಿವಾಹಿನಿ, ಇಲಕಲ್ಲ.
ಸಿನಿಮಾ ನೋಡಿದ್ರ?
ಎಲ್ಲ ನೋಡ್ದು ಲಾಸ್ಟಲ್ಲಿ ಅಳ ಬಂದ್ಬಿಡ್ತು. ಅವ್ರ ಹತ್ರ ತಾಯಿ ಥರ ಮಾತಾಡೋದು ಎಲ್ಲ ಚೆನ್ನಾಗಿ ಅಳನೇ ಬಂದ್ಬಿಡ್ತು.
ಮಗನ ಪಾತ್ರ ಅಂತ ನನ್ನ ಮಕ್ಳಿಗೆ ಬುದ್ಧಿ ಬರುತ್ತೆ ಇಂಥ ಫಿಲಮ್ ನೋಡಿದ್ರೆ, ಕೆಟ್ಟ ಮಕ್ಳಿಗೆ.
ಯಾವ ಜನ್ಮದಲ್ಲಿ ಏನ್ ಪಾಪ ಮಾಡಿದ್ನೋ ಏನೋ ಇಂಥ ಮಗನ್ ಪಡೆಯಕ್ಕೆ.
ಮಗನು ಎಷ್ಟು ತಪ್ಪು ಮಾಡಿದ್ರು ಕೂಡ ತಾಯಿ ಬಿಟ್ಕೊಡಲ್ಲ ನೋಡು, ಅದೊಂದು ಚೆನ್ನಾಗಿದೆ.
ತಾತ ಅಜ್ಜಿ ತಾತನ ಸಾಕಿದ್ದ ಅನ್ನಲ್ಲ, ಕಷ್ಟಪಟ್ಟು ಸಾಕಿ ನಮಗೂ ಅದೇ ಪರಿಸ್ಥಿತಿ ಬರ್ಬೋದೇನೋ, ಇನ್ನ ಒಂದ್ಸತಿ ನೋಡೋಣ ಅಂತ ಇಷ್ಟ ಆಗುತ್ತೆ.
ಅನುಭವಿಸಿದ್ದೀನಿ ಆ ಕಷ್ಟ, ನಾನು ಅನುಭವಿಸಿದ್ದೀನಿ. ಅಪ್ಪ ನಾ ಇನ್ನೊರ್ಗು ಮಕ್ಕಳಿಗೂ ಕೊಡ್ಬಾರ್ದು ಆ ಕಷ್ಟ.
50,000 ರೂಪಾಯಿ ಡೀಲ್ ಬಂದಿದ್ಯಮ್ಮ, ದುಡ್ಡೇನಾದ್ರೂ ಇಟ್ಟಿದ್ಯಾ? ಹಿಂಗೆಲ್ಲ ಮಾಡಿದ್ರೆ ಕಣ ಮನೇಲಿ ದುಡ್ಡು ಇದೆಯೋ ಇಲ್ವೋ ಅಂತ ಗೊತ್ತಾಗದು.
ತಾಯಿ ಆದವಳು ಎಷ್ಟು ಕಷ್ಟ ಪಡ್ತಾಳೆ, ಮಗ ಆದವನು ಯಾವ ರೀತಿ ನಡ್ಕೋಬೇಕು ಅನ್ನೋದು ಅರ್ಥ ಮಾಡ್ಕೋಬೇಕು.
ಕಷ್ಟ ಏನು, ಆಮೇಲೆ ಕಾಸು ಬೆಲೆ ಏನು ಅಂತ ಈ ತರ ನೋಡು, ಒಬ್ರು ನೋಡೊಬ್ರು ಚೆನ್ನಾಗಿ ಫ್ರೆಂಡ್ಶಿಪ್ ಹೆಂಗೆ ಅಂತ ಅದು ಚೆನ್ನಾಗಿ.
ನಿಮ್ಮಂತ ಗತಿಗೆಟ್ಟವ್ರ ಮನೇಲಿ ಹುಟ್ಟೋ ಬದಲು ಯಾವ್ದಾದ್ರು ಶ್ರೀಮಂತರ ಮನೇಲಿ ಹುಟ್ಟಿದಿದ್ರೆ ಮಜ್ಜಾ ಮಾಡ್ಕೊಂಡು ಆರಾಮಾಗಿ ರಾಜ್ಯದ ತರ ಇರ್ತಾ ಇದ್ದೆ.
ತಾತ ತಾತನ ಮಗಳು ಕಷ್ಟ ಬಿದ್ದಿದ್ದು ಇಷ್ಟ ಆಯ್ತು. ಮಗನ ಪಾತ್ರ ಚಂದಾಗಿ ಮಾಡಿ.
ಅವರು ಅಷ್ಟೊಂದು ಕಷ್ಟಪಟ್ಟು ಲಾಸ್ಟಲ್ಲಿ ಎಲ್ಲ ಅರ್ಥ ಮಾಡ್ಕೊಂಡ್ರಲ್ಲ, ಅದು ಇಷ್ಟ ಆಯ್ತು.
ತುಂಬಾ ಇಷ್ಟ ಆಗಿದೆ ಎಲ್ಲ, ತುಂಬಾ ಇಷ್ಟ ಆಗಿದೆ ಸರ್, ಎಲ್ಲರೂ ತುಂಬಾ ಇಷ್ಟ ಆಗಿದೆ. Film super.
ಮಗನ್ನ ತಾಯಿ ಸಾಕೋದು, ಮಕ್ಕಳನ್ನ ತಾಯಿ ಸಾಕೋದು, ಹೆಂಗ್ ಸಾಕ್ತಾಳೆ ಅನ್ನೋದು ಅರ್ಥ ಮಾಡ್ಕೊಳ್ಬೇಕು. ತಾಯಿ ಅನ್ನೋದು ಮಗನು ಎಷ್ಟು ತಪ್ಪು ಮಾಡಿದ್ರು ಕೂಡ ತಾಯಿ ಬಿಟ್ಕೊಡಲ್ಲ ನೋಡು, ಅದೊಂದು ಚೆನ್ನಾಗಿದೆ, ನಮ್ಗೆ ಇಷ್ಟ ಆಯ್ತು.
ತಾತ ಅಜ್ಜಿ ತಾತನ ಸಾಕಿದ್ದ ಅನ್ನಲ್ಲ, ಕಷ್ಟಪಟ್ಟು ಸಾಕಿ ನಮಗೂ ಅದೇ ಪರಿಸ್ಥಿತಿ ಬರ್ಬೋದೇನೋ, ಇನ್ನ ಒಂದ್ಸರಿ ನೋಡೋಣ ಅಂತ ಇಷ್ಟ ಆಗುತ್ತಪ್ಪ. ಅಯ್ಯೋ ಮಗನೇ, ನಿಮ್ಮನ್ನು ಸಾಕ್ಬೇಕಾದ್ರೆ ಎಷ್ಟು ಬಾಧಿದೆ, ನಮ್ಮ ಮಕ್ಕಳು ಚೆನ್ನಾಗಿರ್ಲಿ ಅಂತ ಹೇಳಲ್ಲ ನಾವು ದುಡಿಮೆ ಮಾಡಿ ನಿಮ್ಮನ್ನು ಸಾಕೋದ.
ಮಕ್ಕಳನ್ನೇ ನಾವು ನೆನ್ಪು ಮಾಡ್ಕೊಳೋದು. ಮಕ್ಕಳನ್ನ ಬಿಡೋಕ್ಕಾಗ್ತದ? ಮಕ್ಕಳೇ ಅಲ್ಲ, ಮಕ್ಕಳನ್ನ ಬಿಡೋಕ್ಕಾಗ್ತದ? ಏನೋ ಕಲಿಬೇಕು ಪ್ರಪಂಚ.
ತುಂಬಾ ಚೆನ್ನಾಗಿದೆ ಅಣ್ಣ, ಸೂಪರ್. ನಮಗೆ ತಾಯಿ ಕ್ಯಾರೆಕ್ಟರ್ ಇಷ್ಟ ಆಯ್ತು. ಅಣ್ಣ ಸೂಪರ್ ಆಗಿ ಮಾಡವ್ರೆ. ಮಗನ ಪಾತ್ರ ಅಂತ ನನ್ನ ಮಕ್ಳಿಗೆ ಬುದ್ಧಿ ಬರುತ್ತೆ ಇಂಥ ಫಿಲಮ್ ನೋಡಿದ್ರೆ. ಕೆಟ್ಟ ಮಕ್ಳಿಗೆ ಅಯ್ಯೋ, ಎಲ್ಲಾರ ಮನೇಲಿ ಅಂತ ಮಕ್ಳು ಇದ್ದಾರೆ, ಇದ್ದಾರೆ, ನಮ್ಮ ಮನೇಲಿ ಇದ್ದಾರೆ. ನೋಡ್ಲೇಬೇಕು ಈ ಫಿಲಮ್. ಅವ್ರು ಓ ಕರ್ಕೊ ಬರ್ತೀವಿ. ನೋಡಿದ್ರೆ ಇವಾಗ ಗೊತ್ತಾಗುತ್ತೆ ಅವ್ರಿಗೆ ಈ ತರ. ಓ ಕಣ್ಣೀರಂತೂ ಬಂತಾನ ನಮ್ಗೆ ನಿಜವಾಗ್ಲು ಅಲ್ದಿದ್ದೀವಿ. ಅವ ಅಣ್ಣ ಕ್ಯಾರೆಕ್ಟರ್ ಆ ತಾಯಿ ಕ್ಯಾರೆಕ್ಟರ್ ಮಾಡ್ದ ನೋಡು, ಅವಾಗಿಂದ ನಮ್ಮ ಕಣ್ಣಲ್ಲಿ ನೀರು ಬರ್ತಾನೆ ಇದೆ. ತುಂಬಾ ಚೆನ್ನಾಗಿದೆ, ಸೂಪರ್ ಅಣ್ಣ.
ಅವ್ರ ತಾಯಿ ಕ್ಯಾರೆಕ್ಟರ್.
ಅದೇ ಕಷ್ಟ ಸುಖ ಮಾಡಿದ್ರಲ್ಲ, ಅದು ತುಂಬಾ ತುಂಬಾ ಇಷ್ಟ ಆಯ್ತು.
ನಿಮಗೇನು ಇಷ್ಟ ಆಯ್ತು?
ಮನೆ ಸಂಸಾರ ಹಿಂಗೆ ಬೆಳಿಬೇಕು, ಚೆನ್ನಾಗಿರ್ಬೇಕು, ಮಕ್ಕಳು ತಿದ್ದಬೇಕು, ತರಲೆ ಹುಡುಗರೆಲ್ಲ ಅಂದ್ಬಿಟ್ಟು.
ಸ್ಟೋರಿ ನನಗೆ ನನ್ನ ಮನೇಲಿ ಐತೆ ಸ್ವಾಮಿ. ಅದೇ ಅದಕ್ಕೆ ನಾನು ಅಂತಿದ್ದೆ, ನಾನು ಅನುಭವಿಸಿದ್ದೀನಿ ಆ ಕಷ್ಟ, ನಾನು ಅನುಭವಿಸಿದ್ದೀನಿ. ಅಪ್ಪ ನಾ ಇನ್ನೊರ್ಗೆ ಮಕ್ಕಳಿಗೆ ಕೊಡ್ಬಾರ್ದು ಆ ಕಷ್ಟ, ಅದು ಬುದ್ಧಿ ಬರಬೇಕು. ಅದಕ್ಕೆ ಈ ಪಿಕ್ಚರ್ ಇದು ನಿಜನೇ ಸುಳ್ಳದೆ. ಒಂದು ತಾಯಿ ಪಾತ್ರ ಬೆಳಗ್ಗೆದಿದ್ರೆ ಎಷ್ಟು ಕಷ್ಟ ಪಡ್ಬೇಕಂದ್ರೆ ಯಾರು ಗೊತ್ತು? ತಾಯಿಗೆ 10 ತಿಂಗಳು ಇಟ್ಟಿದ್ದಾರೆ ನೋಡು, ಆ ತಾಯಿಗೆ ಒಬ್ಬಳಿಗೆ ಗೊತ್ತು. ಈ ಪಿಕ್ಚರ್ ಇನ್ನೂ ದೊಡ್ಡದಾಗಬೇಕು, ನೀವು ಇನ್ನೂ ದೊಡ್ಡದಾಗಬೇಕು ಸರ್.
ತಾಯಿ ಮಗಂದು ಲಾಸ್ಟಲ್ಲಿ ಅಳುವು ಬರುತ್ತೆ, ಸೂಪರ್ ಆಗಿ ನಮ್ಗೆ ಇಷ್ಟ ಆಯ್ತು.
ಚೆನ್ನಾಗಿದೆ. ಕಾಲಯ ತಸ್ಮೈ ನಮಃ.
ಬಾಧೆ ಬೀಳೋದಕ್ಕಿಂತ ಕಷ್ಟ ಬೀಳೋದಕ್ಕೆ ಮಗ ಅರ್ಥ ಲಾಸ್ಟ್ ಅಲ್ಲಿ ಅರ್ಥ ಮಾಡ್ಕೊಂಡಿದ್ದಕ್ಕೆ ತುಂಬಾ ಖುಷಿ ಆಯ್ತು.
ಬಂದು ಹೇಳಿದ್ದು ಎಲ್ಲ ಸೂಪರ್ ಆಗಿದೆ.
ನಮ್ಗೂ ಸಂತೋಷ ಆಯ್ತು,
ಸಂತೋಷ ಆಯ್ತು. ಎಲ್ಲರ ಮನೇಲಿ ಇದೆ ಬಿಡೋದು. ನಮ್ಗೆ ಅರ್ಥ ಆಯ್ತು. ಚೆನ್ನಾಗಿ ಸೂಪರ್. ಲಾಸ್ಟ್ ಅಲ್ಲಿ ಸೂಪರ್ ಆಗಿತ್ತು.
ಕಷ್ಟಪಟ್ಟ, ಎಷ್ಟು ಕಷ್ಟಪಟ್ಟ, ಎಷ್ಟು ಖುಷಿಯಿಂದ ಅವನು ತಾಯಿಯನ್ನ ಕಷ್ಟಪಟ್ಟು ಎಂಜಾಯ್ ಮಾಡ್ದ, ಅವನ ಪ್ರೀತಿಗೋಸ್ಕರ ಯಾವ ಥರ ಇದು ಮಾಡ್ದ, ಲಾಸ್ಟಲ್ಲಿ ಅವನು ಎಷ್ಟು ಅರ್ಥ ಮಾಡಿಕೊಂಡು ಅವನಿಗೆ ಇದಾಯಿತು ಅಂತ ತುಂಬ ಲಾಸ್ಟ್ ಸೀನ್ ತುಂಬಾನೇ ಇಷ್ಟ ಆಯಿತು. ತುಂಬ ಹಿಟ್ಟಾಗುತ್ತೆ ಫಿಲಮು, ಹಿಟ್ಟಾಗುತ್ತೆ ಅನ್ನೋ ಭರವಸೆ ನಾವು ಕೊಡ್ತಾ ಇದ್ದೀವಿ. ತುಂಬ thanks.
ತುಂಬಾ ಚೆನ್ನಾಗಿದೆ, ನೋಡ್ಬೇಕು. 100 ಡೇಸ್ ಓಡುತ್ತೆ. ಫ್ಯಾಮಿಲಿ ಬಂದು ನೋಡೋಂಥ ಫಿಲಿಮ್. ಅಂದ್ರೆ ಮಾಡಿರೋದು ನಮಗೂ ತುಂಬಾ ನೋವಾಯ್ತು. ತಾಯಿ ಆದವಳು ಎಷ್ಟು ಕಷ್ಟ ಪಡ್ತಾಳೆ, ಮಗ ಆದವನು ಯಾವ ರೀತಿ ನಡ್ಕೋಬೇಕು ಅನ್ನೋದು ಅರ್ಥ ಮಾಡ್ಕೋಬೇಕು. ಇವಾಗ ಒಬ್ಬ ಮಗ ಅಂತ ಅಪ್ಪ ಇಲ್ಲ. ತುಂಬಾ ಚೆನ್ನಾಗಿದೆ ಫಿಲಮ್, 100 ಡೇಸ್ ಓಡುತ್ತೆ.
ತಾಯಿ, ತಂದೆ, ಮಕ್ಕಳು ಮತ್ತು ಇದು ಫ್ಯಾಮಿಲಿ ಸಮೇತ ನೋಡಿದ್ರು ಬೇಜಾರು ಅನ್ಸಲ್ಲ. ತುಂಬ ಚೆನ್ನಾಗಿತ್ತು ಸರ್. ಸೆಂಟಿಮೆಂಟ್ಗಳು ಮಾತ್ರ ಸೂಪರಾಗಿತ್ತು. ಎಲ್ಲ ಸಕ್ಸಸ್ಫುಲ್ ಆಗುತ್ತೆ ಸರ್. ಅಮ್ಮ ಮಗನ ಪಾತ್ರನೂ ಚೆನ್ನಾಗಿತ್ತು. ತಂದೆ ಇಲ್ದಿರ ಆ ಥರ ಬೆಳೆಸ್ಲು, ಮಗನ ಆ ಥರ ಆದ, ಮತ್ತು ಒಳ್ಳೆ ಥರ ಆಗಕ್ಕೆ ಫ್ರೆಂಡ್ಸಲ್ಲೆಲ್ಲ ಯಾವ ಥರ ನೋವಿತ್ತು, ಫ್ರೆಂಡ್ಸಿಂದ ಹೆಂಗೆ ಬಂದ, ಫ್ರೆಂಡ್ಸ್ ನೋವೇನಾಯಿತು ಎಲ್ಲ ಅರ್ಥಗೊಂದು ಒಳ್ಳೆ ಚೆನ್ನಾಗಿತ್ತು ಸರ್, ನನಗಂತೂ ಇಷ್ಟ ಆಯಿತು.
ಕಷ್ಟ ಏನು, ಆಮೇಲೆ ಕಾಸು ಬೆಲೆ ಏನು ಅಂತ ಈ ಥರ ನೋಡು, ಒಬ್ರು ನೋಡೊಬ್ರು ಚೆನ್ನಾಗಿ ಫ್ರೆಂಡ್ಶಿಪ್ ಹೆಂಗೆ ಅಂತ ಅದು ಚೆನ್ನಾಗಿ ಅರ್ಥ ಚೆನ್ನಾಗಿತ್ತು. ಏನು ಕಷ್ಟ ಅಂತ ಗೊತ್ತಾಯಿತು, ಅಷ್ಟು ಲಾಸ್ಟ್ನಲ್ಲಿ ನೋವಾಯಿತು, ಚೆನ್ನಾಗಿತ್ತು.
ವೀರೇಶ್ ಸರ್ ಡೈರೆಕ್ಟರ್ ಅವರು ಕೂಡ ಉತ್ತರ ಕರ್ನಾಟಕದವರು. ಸೊ ನಂಗೆ ತುಂಬ ಲಕ್ಕಿಯಾಗಿ ಫೀಲ್ ಆಗುತ್ತೆ, ಸೊ ಉತ್ತರ ಕರ್ನಾಟಕ ಟ್ಯಾಲೆಂಟ್ಸ್ ಇಲ್ಲಿ ಸ್ಟೇಜ್ ಮೇಲೆ ಇದ್ದೀವಿ ಅಂತ. ಆಮೇಲೆ so first of all movie ಬಗ್ಗೆ ಹೇಳಬೇಕು ಅಂದರೆ, ಮ್ಯಾಮ್ ಹೇಳ್ದಂಗೆ ಎಲ್ಲ ಪ್ರತಿ ಮನೇಲೂ ಕೂಡ ಈ ಸ್ಟೋರಿ ಕನೆಕ್ಟ್ ಆಗೇ ಆಗತ್ತೆ. ಸೊ ನನ್ನ ಪಾತ್ರ ಇದರಲ್ಲಿ ಫ್ರೆಂಡ್ ಕ್ಯಾರೆಕ್ಟರ್, ನಿಮ್ಮಿ ಅನ್ನೋ ಕ್ಯಾರೆಕ್ಟರ್ ಮಾಡಿದ್ದೀವಿ. ಫ್ರೆಂಡ್ ಅಂದ ತಕ್ಷಣ ಯೂಶ್ವಲಿ ಹೀರೋಯಿನ್ ಜೊತೆ ಇರ್ತೀವಿ, ಮಾಡ್ತೀವಿ, ಕ್ಯಾಶುವಲ್ ಸೀಕ್ವೆನ್ಸ್ ಇರುತ್ತೆ. ಬಟ್ ನಂದಿದು ಹೆಂಗಿದೆ ಅಂದರೆ ಸ್ಟೋರಿ ಟ್ವಿಸ್ಟ್ ಆಗುವಂಥ ಸೀಕ್ವೆನ್ಸ್ ಇದೆ. ಸೊ ನಾನು ಯಾವತ್ತೂ ಥ್ಯಾಂಕ್ಫುಲ್ ಆಗಿರ್ತೀನಿ ವೀರೇಶ್ ಸರ್ಗೆ ಈ ಥರ ಕ್ಯಾರೆಕ್ಟರ್ ನನಗೆ ಸಿಕ್ಕಿರೋದು. ಆಮೇಲೆ ನನಗೆ ಸ್ವಲ್ಪ ನೆಗೆಟಿವ್ ಶೇಡ್ ಮಾಡಬೇಕಂತ ತುಂಬ ಆಸೆ ಇತ್ತು, ಬಟ್ ನಿಮ್ಗೆ ಸೂಟ್ ಆಗಲ್ಲ ಅಂತಲೇ ತುಂಬ ಜನ ಹೇಳಿರೋದು. ಬಟ್ ವೀರೇಶ್ ಸರು ಕ್ಯೂಟ್ನೆಸ್ ಅಲ್ಲೇ ಕ್ರಿಮಿನಲ್ ಕ್ಯಾರೆಕ್ಟರ್ ಥರ ತೋರಿಸ್ಕೊಟ್ಟಿದ್ದಾರೆ. ಸೊ ಅದು ನಂಗೆ ತುಂಬ ಖುಷಿ ಆಗುತ್ತೆ. ಆಮೇಲೆ this is like dream come true ಅಂತಲೇ ಹೇಳ್ಬೋದು. ರಾಜ ರತ್ನಾಕರ, ರಾಜ ಬರ್ತಾನೆ ಹೋಗ್ತಾನೆ, ಆದರೆ ರತ್ನಾಕರ ಯಾವಾಗೂ ಮನ್ಸಲ್ಲಿರ್ತಾನೆ. ಸೊ ಎಲ್ಲರೂ ದಯಮಾಡಿ.